ಕರ್ಣ ತುಂಬಾನೇ ಖುಷಿಯಿಂದ ಇದ್ದನು. ಮನೆಗೆ ಹೋಗಿ ತಂಗಿಯ ಹತ್ತಿರ, ಕನಸು, ನಾಳೆ ನಾನು ಮತ್ತೆ ಪೂರ್ವಿ ಗೋವಾ ಹೋಗ್ತಿದ್ದೀವಿ ಕಂಪನಿಯ ಕೆಲಸದ ಮೇಲೆ ಎಂದನು. ಕನಸು ಸಿಕ್ಕಾಬಟ್ಟೆ ಖುಷಿಯಾಗಿ, ಅಣ್ಣ ಬರೀ ಕಂಪನಿ ಕೆಲಸನಾ ಇಲ್ಲ ತಮ್ಮ ಕೆಲಸ ಕೂಡ ಎಂದಾಗ ಕರ್ಣ ಸ್ವಕಾರ್ಯ ಮತ್ತು ಸ್ವಾಮಿ ಕಾರ್ಯ ಎರಡು ಒಟ್ಟಿಗೆ ಎಂದಾಗ ಇಬ್ಬರು ಜೋರಾಗಿ ನಕ್ಕರು. ಸರಿ ಕನಸು, ನಾಳೆ ಬೆಳಿಗ್ಗೆ ಬೇಗ ಹೋಗಬೇಕು, ಬಟ್ಟೆ ಪ್ಯಾಕ್ ಮಾಡಬೇಕು ಕಣೆ, ಬಾಯ್ ಎಂದು ಹೇಳಿ ಹೊರನಡೆದನು. ಕನಸು, ದೇವರೇ ಒಳ್ಳೆ ಜೋಡಿ ಇದು, ಯಾವತ್ತೂ ಖುಷಿಯಿಂದ ಇರಲಿ ಎಂದು ಕೇಳಿಕೊಂಡಳು. ಮರುದಿನ ಬೆಳಿಗ್ಗೆ ಬೇಗ ಸಿದ್ಧವಾಗಿ ಪೂರ್ವಿ ಮನೆ ಕಡೆ ನಡೆದನು. ಪೂರ್ವಿ ರೂಮಿನಲ್ಲಿ ಸಿದ್ಧವಾಗುತ್ತಿದ್ದಳು. ಅಜ್ಜಿ ಅಡುಗೆ ಮನೆಯಲ್ಲಿ ತಿಂಡಿ ಸಿದ್ಧ ಮಾಡುತ್ತಿದ್ದರೆ ಅವಳ ತಮ್ಮ ತಂಗಿ ಇಬ್ಬರು ಹಾಲ್ನಲ್ಲಿ ಓದುತ್ತಾ ಕುಳಿತಿದ್ದರು. ಕರ್ಣ ಬಂದವನೇ ಎಲ್ಲಿ ನಿಮ್ಮ ಅಕ್ಕ ಎಂದಾಗ ರೂಮಿನ ಕಡೆಗೆ ನಗುತ್ತಾ ಕೈ ಮಾಡಿದರು. ಪೂರ್ವಿ, ನಾನೇನಾದರೂ ಹೆಲ್ಪ್ ಮಾಡಲ್ಲ ಎಂದು ಬಾಗಿಲ ಬಳಿ ಹೋಗುವಷ್ಟರಲ್ಲಿ ಪೂರ್ವಿ ಬಾಗಿಲು ಹಾಕಿದಾಗ, ಇರಲಿ ಇರಲಿ, ಆಮೇಲೆ ನಿನ್ನ ನೋಡಿಕೊಳ್ಳುತ್ತೇನೆ ಎಂದು ಬಂದು ಹಾಲ್ನಲ್ಲಿ ಪಂಕಜ್ ಪಕ್ಕದಲ್ಲಿ ಕುಳಿತನು. ಸ್ವಲ್ಪ ಹೊತ್ತಿಗೆ ಪೂರ್ವಿ ರೆಡಿಯಾಗಿ ಹೊರಬಂದಾಗ ಕರ್ಣ ಅವಳನ್ನು ನೋಡಿ ವಾವ್ ಎಂದು ಉದ್ಗಾರ ತೆಗೆದನು. ಸಾವಿತ್ರಮ್ಮ ಎಲ್ಲರಿಗೂ ತಿಂಡಿ ಹಾಕಿಕೊಟ್ಟರು. ತಿಂದು ಮುಗಿಸಿ ಪೂರ್ವಿ ಮತ್ತು ಕರ್ಣ ಹೊರಟರು. ಕರ್ಣ ಕಾರ್ ತಂದಿರುವುದನ್ನು ನೋಡಿ ಪೂರ್ವಿ ಕಣ್ಣಲ್ಲೇ ಕಾರ್ ಯಾಕೆ ಎಂದಳು. ಕರ್ಣ, ಇದರಲ್ಲಿ ನಾವು ಗೋವಾ ಹೋಗ್ತಿರೋದು ಎಂದಾಗ ಪೂರ್ವಿ ಕಾರ್ನಲ್ಲಿ ಅಷ್ಟು ದೂರ ಹೋಗೋದು ಬೇಡ ಎಂದರು. ಕರ್ಣ ತನ್ನ ಪಟ್ಟು ಬಿಡದೆ ಕಾರಲ್ಲೇ ಹೊರಟರು. ಕರ್ಣ ಪೂರ್ವಿಯನ್ನು ನೋಡುತ್ತಾ ಡ್ರೈವ್ ಮಾಡುತ್ತಿದ್ದ. ಅದನ್ನು ನೋಡಿ ಪೂರ್ವಿ ಕರ್ಣ ಕೆನ್ನೆಗೆ ಜಿಗುಟಿ, ರೋಡ್ ನೋಡಿಕೊಂಡು ಓಡಿಸು, ಇಲ್ಲ ಅಂದರೆ ಎಂದಾಗ ಕರ್ಣ ನಗುತ್ತಾ ತಮ್ಮ ಅಪ್ಪಣೆಯಂತೆ ಆಗಲಿ ಎಂದು ಕಾರ್ ಚಲಾಯಿಸತೊಡಗಿದ. ಸ್ವಲ್ಪ ದೂರ ಹೋದ ಮೇಲೆ ಪೂರ್ವಿಗೆ ಕುಡಿಯಲು ಎಳನೀರು ತಂದುಕೊಟ್ಟನು. ಮತ್ತೆ ನಿನಗೆ ಎಂದು ಕೇಳಿದಾಗ, ನಾನು ಕುಡಿಯುವುದು ಇದನ್ನೆಲ್ಲ, ಬೇರೆಯದನ್ನು, ಅದು ಕೂಡ ರಾತ್ರಿಯಲ್ಲಿ ಎಂದಾಗ ಪೂರ್ವಿ ಕೈಲಿದ್ದ ತೆಂಗಿನಕಾಯಿಯನ್ನು ಕರ್ಣನ ಕಾಲ ಮೇಲೆ ಹಾಕಿದಳು. ಅಯ್ಯೋ ಅಮ್ಮ ತಾಯಿ, ನಾನು ಹೇಳಿದ್ದು ಇದನ್ನು ಎಂದು ಪೆಪ್ಸಿ ಬಾಟಲನ್ನು ತೋರಿಸಲು ಪೂರ್ವಿ ತಪ್ಪು ಮಾಡಿದವಳಂತೆ ಸಾರಿ ಕರ್ಣ ಎಂದಾಗ ಕರ್ಣ ನಗುತ್ತಾ, ಪುಣ್ಯಾತ್ಕಿತಿ, ನನ್ನ ಪುಣ್ಯ ಕಣೆ, ಕಾಲ ಮೇಲೆ ಹಾಕಿದ್ದೀಯಾ, ಬಿಟ್ಟರೆ ತಲೆ ಮೇಲೆ ಹಾಕೋಳು ನೀನು ಎಂದಾಗ ಪೂರ್ವಿ, ಹೌದು ಮತ್ತೆ, ನೀನು ಹಾಗೇನಾದರೂ ಮಾಡಿದರೆ ತಲೆ ಮೇಲೆ ಹಾಕುತ್ತೇನೆ ಎಂದಳು. ಕರ್ಣ ಪೂರ್ವಿಯ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು, ಪ್ರಾಮಿಸ್ ಕಣೆ ಪೂರ್ವಿ, ನಿನಗೆ ನೋವಾಗುವಂತಹ ಯಾವ ಕೆಲಸವನ್ನು ನಾನು ಮಾಡುವುದಿಲ್ಲ ಅಂದಾಗ ಪೂರ್ವಿ ಕರ್ಣನನ್ನು ಅಪ್ಪಿಕೊಂಡು thank you so much ಎಂದು ಹೇಳಿದಾಗ ಕರ್ಣ ಅವಳ ಹಣೆಗೊಂದು ಸಿಹಿ ಹೂ ಮುತ್ತನ್ನಿಟ್ಟು ಕಾರನ್ನು ಮುಂದೆ ಚಲಾಯಿಸಿದನು. ಕಾರು ಹಾಗೆ ಮುಂದೆ ಸಾಗುತ್ತಿತ್ತು. ಪೂರ್ವಿ ಮುಂದೆ ಹೋಗಿ ಕರ್ಣನ ಭುಜಕ್ಕೆ ತಲೆ ಇಟ್ಟು ಒರಗಿ ನಿದ್ರಿಸಲು ಶುರು ಮಾಡಿದಳು. ಅವಳ ಮುಂಗುರುಳು ಆರಿ ಕರ್ಣನ ಕೆನ್ನೆಗೆ ಕಚಗುಳಿ ಇಡುತ್ತಾ ಇದ್ದವು. ಕರ್ಣ ಎಷ್ಟೊಂದು ಮುದ್ದಾದ ಮತ್ತು ಒಳ್ಳೆಯ ಹುಡುಗಿ ಎಂದು ಅವಳ ಮುಂಗುರುಳನ್ನು ಹಿಂದೆ ಸರಿಸಿದನು. ಹಾಗೆ ದಾರಿಯಲ್ಲಿ ಸಾಗುವಾಗ ಹೂವಿನ ಅಂಗಡಿ ಕಂಡು ಗುಲಾಬಿ ಹೂವಿನ ಬೊಕ್ಕೆ ತೆಗೆದುಕೊಂಡು ಬಂದನು. ಆಮೇಲೆ ಪೂರ್ವಿಗೆ ಎದ್ದು ಕಣ್ಣುಜ್ಜಿಕೊಂಡು ನೋಡುತ್ತಾಳೆ. ಹೂವಿನ ಬೊಕ್ಕೆ ಯಾವಾಗ ತಗೊಂಡೆ ಕರ್ಣ, ತುಂಬ ಚೆನ್ನಾಗಿದೆ ಎಂದಳು. ನೀನು ಮಲಗಿದ್ದಾಗ ದಾರಿಯಲ್ಲಿ ಒಂದು ಹೂವಿನ ಅಂಗಡಿಯಲ್ಲಿ ತೆಗೆದುಕೊಂಡೆ, ನಿನಗೆ ಇಷ್ಟ ಎಂದಾಗ ತುಂಬ ಖುಷಿಯಾಯಿತು ಪೂರ್ವಿಗೆ. ಹಾಗೆಯೇ ದಾರಿಯಲ್ಲಿ ಸಿಕ್ಕ ಹೋಟೆಲೊಂದರಲ್ಲಿ ಊಟ ಮುಗಿಸಿದರು. ಪೂರ್ವಿ ಮತ್ತು ಕರ್ಣ ಸಾಯಂಕಾಲ ಆಗುವುದರೊಳಗೆ ಗೋವಾ ತಲುಪಿದರು. ಕರ್ಣ ಒಂದೇ ರೂಮ್ ಬುಕ್ ಮಾಡಿದಾಗ ಪೂರ್ವಿ ಬೇಡ ಕರ್ಣ, ಎರಡು ರೂಮ್ ಬೇಕು ಅಂದಾಗ ಕರ್ಣ ಚಿಂತೆ ಬೇಡ ಪೂರ್ವಿ, ನಿನಗೆ ತೊಂದರೆ ಕೊಡುವುದಿಲ್ಲ ಕಣೆ, ನೀನು ಒಬ್ಬಳೇ ರೂಮಿನಲ್ಲಿ ಇರುವುದು ನನಗೆ ಸರಿ ಅನಿಸುವುದಿಲ್ಲ ಎಂದಾಗ ಪೂರ್ವಿಗೆ ಅದು ಸರಿ ಎನಿಸಿ ಸರಿ ಎಂದು ತಲೆ ಆಡಿಸಿದಳು. ಎಲ್ಲರೂ ಇರುವಾಗಲೇ ಅಷ್ಟೊಂದು ಆಟ ಆಡಿಸುವ ಕರ್ಣ ಇವಾಗ ಈ ಸಂದರ್ಭದಲ್ಲಿ ಸುಮ್ಮನೆ ಇರುವನೇ ಅವಳ ಚಿಂತೆಯಾಗಿತ್ತು. ರೂಮಿಗೆ ಬಂದು ಸೋಫಾ ಮೇಲೆ ಕುಳಿತಳು ಪೂರ್ವಿ. ಆಗ ಕರ್ಣ, ಪೂರ್ವಿ ನೀನು ಫ್ರೆಶ್ ಆಗು, ನಾನು ಹೊರಗಡೆ ಹೋಗಿ ನಾಳೆ ಜೊತೆಗೆ ನಡೆಯುವ ಮೀಟಿಂಗ್ ಬಗ್ಗೆ ಕಾಲ್ ಮಾಡಿ ಮಾತನಾಡಿ ಬರುತ್ತೇನೆ, ಡೋರ್ ಹಾಕಿಕೋ ಎಂದಾಗ ಕರ್ಣನ ಬಗ್ಗೆ ಹೆಮ್ಮೆ ಅನಿಸಿತು ಪೂರ್ವಿಗೆ. ಪೂರ್ವಿ ಫ್ರೆಶ್ ಆಗಿ ಕುಳಿತಳು. ಅಷ್ಟರಲ್ಲಿ ಮೊಬೈಲ್ ರಿಂಗ್ ಅನಿಸಿತು. ನೋಡಿದರೆ ಡಿಸ್ಪ್ಲೇ ಮೇಲೆ ಭರತ್ ಸರ್ ಎಂದು ತೋರಿಸುತ್ತದೆ. ಅವರು ಇವಾಗ ನನಗೆ ಯಾಕೆ ಕಾಲ್ ಮಾಡಿದರು ಎಂದುಕೊಂಡು ಕಾಲ್ ರಿಸೀವ್ ಮಾಡುತ್ತಾಳೆ. ಆ ಕಡೆಯಿಂದ ಭರತ್, ಹಾಯ್ ಪೂರ್ವಿ, ಎಲ್ಲಿದ್ದೀರಾ ಇವಾಗ ಎಂದಾಗ ಪೂರ್ವಿ, ಸರ್ ಇವಾಗ ತಾನೇ ಗೋವಾ ಬಂದೆವು ಎಂದಳು. ಹೌದಾ, ಸರಿ, ಎಲ್ಲ ಸರಿಯಾಗಿ ಇದೆ ತಾನೇ? ಏನು ಹೋಟೆಲ್ನಲ್ಲಿ ಉಳಿದುಕೊಂಡಿದ್ದೀರಾ? ಕರ್ಣ ಸರ್ ಎಲ್ಲಿ? ಅವರಿಗೆ ಸ್ವಲ್ಪ ಮುಂಗೋಪ ಜಾಸ್ತಿ, ಅವರಿಂದ ಆದಷ್ಟು ದೂರವಿರಿ ಎಂದು ಒಂದೇ ಸಮನೆ ಪ್ರಶ್ನೆಗಳನ್ನು ಕೇಳಿದಾಗ ಪೂರ್ವಿ ಕಸಿವಿಸಿಗೊಂಡಳು. ಈ ಅಪ್ಪನಿಗೆ ಯಾಕೆ ಬೇಕು ಇದೆಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಸುಮ್ಮನೆ ಹಾ ಸರ್, ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಕರ್ಣ ಸರ್ ಚೆನ್ನಾಗಿ ನೋಡ್ಕೊತಿದ್ದಾರೆ ಅಂತ ಹೇಳಿ ಅವನ ಉತ್ತರಕ್ಕೂ ಕಾಯದೆ ಕಾಲ್ ಕಟ್ ಮಾಡಿದಳು. ಮನೆ ನೆನಪಾಗಿ ಕಾಲ್ ಮಾಡಿ ಸುರಕ್ಷಿತವಾಗಿ ಬಂದು ತಲುಪಿದ್ದೇವೆ ಎಂದಾಗ ಮನೆಯವರೆಲ್ಲ ತುಂಬ ಖುಷಿಯಾದರು. ಸಾವಿತ್ರಮ್ಮ, ಪೂರ್ವಿ ಕರ್ಣನ ಸರಿಯಾಗಿ ನೋಡ್ಕೊಮ್ಮ ನೀನೇ ಸ್ವಲ್ಪ ಎಂದಾಗ ಸರಿ ಅಜ್ಜಿ ಎಂದು ನಕ್ಕಳು. ಅವಳ ತಂಗಿ ಮತ್ತು ತಮ್ಮ ದೊಡ್ಡ ಲೀಸ್ಟನ್ನು ಹೇಳಿದರು. ಬರುವಾಗ ತೆಗೆದುಕೊಂಡು ಬರಲು ಸರಿ ತೆಗೆದುಕೊಂಡು ಬರುತ್ತೇನೆ ಎಂದು ಹೇಳಿ ಫೋನ್ ಇಟ್ಟಳು. ಅಷ್ಟರಲ್ಲಿ ಬಾಗಿಲು ಬಾರಿಸಿದ ಸದ್ದಾಯಿತು. ಬಾಗಿಲು ತೆರೆದು ಕರ್ಣ ಒಳಗೆ ಬಂದನು. ಪೂರ್ವಿ ಕರ್ಣನಿಗೆ ಫ್ರೆಶ್ ಆಗಲು ಹೇಳಿದಾಗ ಕರ್ಣ ಸರಿ ಎಂದು ಹೇಳಿದನು. ಸ್ವಲ್ಪ ಹೊತ್ತಿಗೆ ಸಿದ್ಧವಾಗಿ ಬಂದು ಪೂರ್ವಿಯ ಮಡಿಲಲ್ಲಿ ತಲೆ ಇಟ್ಟು ಮಲಗಿದನು. ಪೂರ್ವಿ ಮನೆಗೆ ಕಾಲ್ ಮಾಡಿ ಹೇಳಿದ್ರಾ ಎಂದಾಗ ಕರ್ಣ ತಲೆ ಎತ್ತಿಕೊಂಡು ಅಯ್ಯೋ ಮರೆತೋಗಿದ್ದೆ, ಇವಾಗ ಮಾಡುತ್ತೇನೆ ಎಂದನು. ತನ್ನ ಅಮ್ಮನಿಗೆ ಕಾಲ್ ಮಾಡಿ ಸಾಯಂಕಾಲ ಬಂದೆವು, ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಇವಾಗ ಕಾಲ್ ಮಾಡಿದೆ ಎಂದ. ಆಗ ಅವನ ತಾಯಿ, ಸರಿ ಕರ್ಣ ಹುಷಾರು, ಪೂರ್ವಿಯನ್ನು ಚೆನ್ನಾಗಿ ನೋಡ್ಕೊ, ಕೋಪ ಮಾಡಿಕೊಂಡು ಏನಾದರೂ ನೋಯಿಸಿಬಿಟ್ಟಿಯಾ ಎಂದಾಗ ಕರ್ಣ ನಗುತ್ತಾ ಸರಿಯಮ್ಮ ಎಂದನು. ಆಗ ಅಮ್ಮನ ಕೈಯಿಂದ ಫೋನ್ ಕಿತ್ತಿಕೊಂಡು ರೂಮಿಗೆ ಓಡಿದಳು ಕನಸು. ಅಣ್ಣ ಏನು ಮಾಡ್ತಿದ್ಯಾ, ಪೂರ್ವಿಯಲ್ಲಿ ಎಂದಳು. ಇಲ್ಲೇ ಇದ್ದಾಳ ಕಡೆ ಪೂರ್ವಿ ಎಂದಾಗ ಕನಸು ನಗುತ್ತಾ, ಓಹೋ ಸಾಹೇಬರು ಜೋರಾಗಿದ್ದಾರೆ ಎಂದಾಗ ಕರ್ಣ ನಗುತ್ತಾ, ಏ ಕತ್ತೆ ಇಡೇ ಫೋನ್ ಎಂದಾಗ ನಗುತ್ತಾ, ಶಿವಪೂಜೆಯಲ್ಲಿ ಕರಡಿ ಆಗಲ್ಲ ಬಿಡೋ ನಾನು ಎಂದು ನಗುತ್ತಾ ಫೋನ್ ಇಟ್ಟಳು. ಪೂರ್ವಿ ಯಾಕೋ ಸಪ್ಪಗಿರುವುದನ್ನು ಗಮನಿಸಿ, ಯಾಕೆ ಪೂರ್ವಿ ಏನಾಯಿತು, ಹುಷಾರಾಗಿದ್ದೀಯಾ ತಾನೇ ಎಂದು ಹಣೆ ಮುಟ್ಟಿ ನೋಡಿದನು. ಏನಿಲ್ಲ ಚೆನ್ನಾಗಿದ್ದೇನೆ ಎಂದಾಗ ಕರ್ಣ ಪಟ್ಟು ಬಿಡದೆ ಕಾಡಿಸಿದಾಗ ಭರತ್ ಸರ್ ಕಾಲ್ ಮಾಡಿದ್ರು ಎಂದಳು. ಏನು ಭರತ್ ನಿಂಗೆ ಕಾಲ್ ಮಾಡಿದ್ನಾ, ಏನು ಹೇಳ್ದ ಎಂದನು. ಏನೂ ಗೊತ್ತಿಲ್ಲ, ವಿಚಿತ್ರವಾಗಿ ಮಾತನಾಡಿದರು ಎಂದಾಗ ಕರ್ಣ ಸರಿ ಪೂರ್ವಿ ತಲೆ ಕೆಡಿಸ್ಕೊಳ್ಬೇಡ ಎಂದು ಸುಮ್ಮನಾಗಿದ್ದನು. ಆದರೂ ಏನು ಕೆಲಸವಿರದೆ ಪೂರ್ವಿಗೆ ಯಾಕೆ ಕಾಲ್ ಮಾಡುತ್ತಾನೆ ಎಂಬುದು ತಲೆಯಲ್ಲಿ ಕೊರೆಯುತ್ತಿತ್ತು.
ಕರ್ಣ ಕೂಡ ಒಂದೆರಡು ಸಾರಿ ಪೂರ್ವಿಗೆ ಹತ್ತಿರವಾಗಲು ಪ್ರಯತ್ನಿಸುತ್ತಿರುವುದನ್ನು ಗಮನಿಸಿದನು. ಆದರೆ ಇದು ಯಾವುದರ ಅರಿವಿರದ ಪೂರ್ವಿ ಅವನ ಜೊತೆ ಮಾಮೂಲಾಗಿಯೇ ಇದ್ದಳು. ರಾತ್ರಿ ಹೊರಗಡೆ ಹೋಗಿ ಪೂರ್ವಿ ಮತ್ತು ಕರ್ಣ ಊಟವನ್ನು ಮುಗಿಸಿ ಬಂದರು. ಸ್ವಲ್ಪ ಹೊತ್ತು ಮಾತನಾಡುತ್ತಾ ಕುಳಿತು ನಂತರ ಕರ್ಣ ಮಲಗಲು ಸಿದ್ಧನಾದಾಗ ಪೂರ್ವಿ, ಕರ್ಣ ನೀನು ಮಂಚದಲ್ಲಿ ಮಲಗು, ನಾನು ಸೋಫಾ ಮೇಲೆ ಮಲಗುತ್ತೇನೆ ಎಂದಾಗ ಕರ್ಣ ಸರಿ ಎಂದು ಮಲಗಿದನು. ರಾತ್ರಿ ಕನಸಿನಲ್ಲಿ ಯಾರೋ ತನ್ನಿಂದ ಪೂರ್ವಿಯನ್ನು ದೂರ ಎಳೆದುಕೊಂಡು ಹೋಗುತ್ತಿರುವ ಹಾಗೆ ಎನಿಸಿತು. ಭಯದಿಂದ ಹಿಡಿದು ಕುಳಿತು ಮುಖದ ಮೇಲೆ ಮೂಡಿದ ಬೆವರಿನ ಹನಿಗಳನ್ನು ಒರೆಸಿಕೊಂಡು ಪೂರ್ವಿಯ ಕಡೆ ನೋಡಿದರೆ ಪೂರ್ವಿ ಪುಟ್ಟ ಮಗುವಿನಂತೆ ಮಲಗಿರುವುದನ್ನು ಕಂಡು ಅವಳ ಕಾಲಿನ ಹತ್ತಿರ ಹೋಗಿ ಕುಳಿತುಕೊಂಡನು. ಎಷ್ಟು ಹೊತ್ತಾದರೂ ನಿದ್ರೆ ಬರುತ್ತಿಲ್ಲ. ಕೊನೆಗೂ ಕುಳಿತಲ್ಲಿಯೇ ಮಲಗಿಬಿಟ್ಟನು. ಮರುದಿನ ಬೆಳಗ್ಗೆ ಎದ್ದು ನೋಡುತ್ತಾಳೆ ಪೂರ್ವಿ. ಕರ್ಣ ಸೋಫಾ ಹತ್ತಿರ ಇವಳ ಕಾಲ ಬಳಿ ಕುಳಿತೇ ಮಲಗಿದ್ದನು. ನೋಡಿ ತಾನು ಹೊದ್ದುಕೊಂಡ ಹೊದಿಕೆಯನ್ನು ಅವನಿಗೆ ಹೊದಿಸಿ ತಾನು ಸ್ನಾನಕ್ಕೆ ನಡೆದಳು. ಅವಳು ಸಿದ್ಧವಾಗಿ ಬಂದರೂ ಕರ್ಣ ಮಲಗೇ ಇದ್ದನು. ಆಮೇಲೆ ಎದ್ದು ತಾನು ರೆಡಿಯಾಗಿ ತಿಂಡಿ ತಿಂದು ಕ್ಲೈಂಟನ್ನು ಭೇಟಿಯಾಗಲು ನಡೆದರು. ಮೀಟಿಂಗ್ ಯಶಸ್ವಿಯಾಗಿ ನಡೆಯಿತು. ಅವರು ಇವರು ಕಂಪನಿಯ ಜೊತೆಗೆ ಕೈ ಜೋಡಿಸಲು ಸಿದ್ಧರಾದರು. ಹೋಗುವಾಗ ಪೂರ್ವಿ ಮತ್ತೆ ಕರ್ಣನ ಜೊತೆಗೆ ಫೋಟೋ ತೆಗೆಸಿಕೊಂಡು nice pair, made for each other ಎಂದು ಹೇಳಿದಾಗ ಕರ್ಣ ಅದಕ್ಕೆ ಅಲ್ವಾ ಕಷ್ಟಪಟ್ಟು ಪಟಾಯಿಸಿದ್ದು ಎಂದಾಗ ಪೂರ್ವಿ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಆಮೇಲೆ ಕರ್ಣ ಪೂರ್ವಿಯನ್ನು ಶಾಪಿಂಗ್ ಎಂದು ಕರೆದುಕೊಂಡು ಹೋಗಲು ಪೂರ್ವಿ ತಮ್ಮ ತಂಗಿಯರಿಗೆ, ಅಜ್ಜಿಗೆ ಮತ್ತೆ ಕನಸಿಗೆ ವಸ್ತುಗಳನ್ನು ಖರೀದಿಸಿದಾಗ ಕರ್ಣ ಛೇಡಿಸುತ್ತಾ ಬಿಟ್ಟರೆ ಊರಿನವರಿಗೂ ತೆಗೆದುಕೊಳ್ಳುತ್ತೀಯ ಎಂದನು. ಕರ್ಣನಿಗೆ ತಾನೇ ಇಷ್ಟಪಟ್ಟು ಒಂದು ವಾಚ್ ಕೊಡಿಸಿದಳು. ಕರ್ಣ ಪೂರ್ವಿಗೆ ಸೀರೆ ಮತ್ತೆ ಬೇರೆ ಚೂಡಿದಾರಗಳನ್ನು ಮತ್ತೆ ಅವಳು ಬೇಡ ತಾನು ಹಾಕುವುದಿಲ್ಲ ಎಂದರೂ ಒತ್ತಾಯ ಮಾಡಿ ಜೀನ್ಸ್ ತೆಗೆಸಿಕೊಟ್ಟನು. ಅವನ ಒತ್ತಾಯಕ್ಕೆ ಮಣಿದು ಪೂರ್ವಿ ಜೀನ್ಸ್ ಹಾಕಿಕೊಂಡಳು. ಅವಳನ್ನು ಆ ಹೊಸ ರೂಪದಲ್ಲಿ ನೋಡಿ ಕರ್ಣ ಬಾಯಿಂದ ಮಾತೇ ಹೊರಡುತ್ತಿಲ್ಲ. ಪೂರ್ವಿ ಬೊಂಬೆ ಥರ ಕಾಣ್ತಾ ಇದ್ಯಾ ಕಣೆ ಎಂದನು. ಮಾಡರ್ನ್ ಲುಕ್ನಲ್ಲಿ ಮುದ್ದಾಗಿ ಕಾಣಿಸುತ್ತಿದ್ದಳು. ಸಾಯಂಕಾಲ ಬೀಚ್ ಹತ್ತಿರ ಹೋದರು. ಪೂರ್ವಿ ನೀರನ್ನು ಕಂಡು ಪುಟ್ಟ ಮಕ್ಕಳಂತೆ ನೀರಿನಲ್ಲಿ ಆಟವಾಡತೊಡಗಿದಳು. ಅವಳ ಖುಷಿಯಲ್ಲಿ ಕರ್ಣ ಕೂಡ ಭಾಗಿಯಾದನು. ಪೂರ್ವಿ ಕರ್ಣ ಕೈ ಹಿಡಿದುಕೊಂಡು ನೀರಿನೊಳಗೆ ಹಿಡಿದು ಆಟ ಆಡಿದರು. ಮತ್ತೆ ಆಟವಾಡಿ ಅಲ್ಲೇ ಮರಳಿನ ಮೇಲೆ ಮನೆಯನ್ನು ಕಟ್ಟುತ್ತಾ ಕುಳಿತರು. ಇಬ್ಬರು ಹೀಗೆ ಹೊತ್ತು ಸರಿದಿದ್ದೇ ತಿಳಿಯಲಿಲ್ಲ. ರಾತ್ರಿ ಮತ್ತೆ ರೂಮಿಗೆ ಬಂದು ಊಟ ಮಾಡಿ ಮಲಗಿದರು. ಮುಂಜಾನೆ ಎದ್ದು ಸಿದ್ಧವಾಗಿ ತಿಂಡಿ ತಿಂದು ವಾಪಸ್ ಬರಲು ಸಿದ್ಧರಾದರು. ಪ್ರೇಮ ಪಕ್ಷಿಗಳಾಗಿ ನಲಿಯುತ್ತಿರುವ ಇವರ ಜೀವನದಲ್ಲಿ ವಿಧಿ ಬೇರೆಯದ್ದೇ ಆಟವಾಡಲು ಹೊಂಚು ಹಾಕಿ ಕುಳಿತಿತ್ತು. ಕನಸು ಪೂರ್ವಿ ತಮ್ಮ ತಮ್ಮ ತಂಗಿಯರ ಜೊತೆ ತನಗೂ ಗೋವಾದಿಂದ ಬರುವಾಗ ತಂದ ಉಡುಗೊರೆಗಳನ್ನು ಕಂಡು ಅವಳ ಬಗ್ಗೆ ಇನ್ನೂ ಹೆಮ್ಮೆ ಅನಿಸಿತು. ಪೂರ್ವಿಯ ತಮ್ಮ ತಂಗಿಯರು ಕೂಡ ಅಕ್ಕ ತಾವು ಹೇಳಿದ್ದನ್ನಷ್ಟೇ ಅಲ್ಲದೆ ಮತ್ತೆ ಹೆಚ್ಚಿನ ವಸ್ತುಗಳನ್ನು ತಂದಿರುವುದಕ್ಕೆ ತುಂಬ ಖುಷಿಪಟ್ಟರು. ಪೂರ್ವಿ ಮರುದಿನ ಆಫೀಸ್ಗೆ ಬಂದಳು. ಆದರೆ ಕರ್ಣ ಯಾವುದೋ ಕೆಲಸದ ಸಲುವಾಗಿ ಬರಲಿಲ್ಲ. ಮೋಹನ್ ಬಂದು ಹೋದ ಕೆಲಸದ ಬಗ್ಗೆ ವಿಚಾರಿಸಲು ಕೆಲಸ ಆದ ವಿಷಯ ತಿಳಿದು ಖುಷಿಯಾದರು. ಅಷ್ಟರಲ್ಲಿ ಉಳಿದವರೆಲ್ಲರೂ ಬಂದರು. ಭರತ್ ಕರ್ಣ ಬರದೇ ಇರುವುದನ್ನು ಖಚಿತಪಡಿಸಿಕೊಂಡು ಇವತ್ತು ಹೇಗಾದರೂ ಮಾಡಿ ಪೂರ್ವಿಗೆ ಪ್ರಪೋಸ್ ಮಾಡಲೇಬೇಕು ಎಂದು ಅಂದುಕೊಂಡು ಕೆಲಸ ಮಾಡಲು ಆರಂಭಿಸಿದನು. ಏನು ಅರಿಯದ ಪೂರ್ವಿ ತನ್ನ ಕೆಲಸದಲ್ಲಿ ತಾನು ತಲ್ಲೀನಳಾದಳು. ಮಧ್ಯಾಹ್ನ ಫ್ರೆಂಡ್ಸ್ ಎಲ್ಲರೂ ಊಟ ಮಾಡಲು ಹೋಗಿ ಕುಳಿತುಕೊಂಡರು. ಆಗ ಅಲ್ಲಿಗೆ ಭರತ್ ಕೂಡ ಬಂದನು. ಎಲ್ಲರೂ ಅದು ಇದು ಮಾತನಾಡುತ್ತಾ ಊಟ ಮಾಡುವಾಗ ಭರತ್, ನಿಮಗೆ ಒಂದು ವಿಷಯ ಗೊತ್ತಾ? ನಮ್ಮ ಕರ್ಣ ಸರ್ ಒಂದು ಹುಡುಗಿಯನ್ನು ಇಷ್ಟಪಡುತ್ತಿದ್ದರು. ಆದರೆ ಆ ಹುಡುಗಿ ಪಾಪ ಬಿಟ್ಟು ಹೋದಳು ಎಂದನು. ಆಗ ಅಲ್ಲಿರುವವರೆಲ್ಲ ಇದು ನಮಗೆಲ್ಲ ಗೊತ್ತಿರುವ ವಿಷಯ ಅಲ್ವಾ ಎಂದಾಗ ಭರತ್, ನಮಗೆಲ್ಲ ಗೊತ್ತಿದೆ, ಆದರೆ ನಮ್ಮ ಪೂರ್ವಿಗೆ ಗೊತ್ತಿಲ್ಲ ಅಲ್ವಾ, ಗೊತ್ತಾಗಲಿ ಅಂತ ಹೇಳಿದೆ ಎಂದನು. ಆಗ ಪೂರ್ವಿ ತಲೆ ಎತ್ತಿ ಭರತ್ ಮುಖ ನೋಡಿದಳು. ಅವನ ಮುಖದಲ್ಲಿ ಎಂದು ಕಾಣದ ಒಂದು ವಿಕೃತ ನಗು ತುಂಬಿತ್ತು. ಎಲ್ಲರೂ ಸುಮ್ಮನೆ ಊಟ ಮಾಡಿ ಹೊರಟರು. ಆದರೆ ಭರತ್ ಮಾತ್ರ ಊಟ ಮುಗಿದರೂ ಅಲ್ಲೇ ಕುಳಿತನು. ಸಾಯಂಕಾಲ ಕೆಲಸ ಮುಗಿದ ಮೇಲೆ ಎಲ್ಲರೂ ಮನೆಯ ದಾರಿ ಹಿಡಿದರು. ಪೂರ್ವಿ ಕೂಡ ನಡೆದುಕೊಂಡು ಬಸ್ ಸ್ಟ್ಯಾಂಡ್ವರೆಗೂ ಕಾಲ್ನಡಿಗೆಯಲ್ಲಿ ಬಸ್ ಸ್ಟ್ಯಾಂಡ್ಗೆ ನಡೆದಳು. ಸ್ವಲ್ಪ ದೂರ ಸಾಗಿರಬೇಕು ಅಷ್ಟೆ. ಹಿಂದಿನಿಂದ ಪೂರ್ವಿ ಪೂರ್ವಿ ಎಂದು ಕೂಗುತ್ತಾ ಭರತ್ ಬೈಕ್ ಮೇಲೆ ಬರುತ್ತಿದ್ದ. ಇವನ್ಯಾಕಪ್ಪ ಅದು ಈ ದಿನ ಈ ಥರ ಕಾಡಿಸ್ತಿದ್ದಾನೆ, ಇನ್ನೇನು ಕಾದಿದೆಯೋ ಎಂದು ನಿಂತಳು. ಭರತ್, ಪೂರ್ವಿ ಬಾ, ನಾನು ಮನೆಗೆ ಡ್ರಾಪ್ ಮಾಡ್ತೇನೆ ಎಂದನು. ಆಗ ಪೂರ್ವಿ, ಬೇಡ ಸರ್, ಹತ್ತಿರದಲ್ಲಿ ಬಸ್ ಸ್ಟಾಪ್ ಇದೆ, ಅಲ್ಲಿಂದ ಹೋಗುತ್ತೇನೆ ಎಂದಳು. ಆಗ ಭರತ್, ಓಹೋ, ತಾವು ಬರೀ ಕರ್ಣ ಸರ್ ಅವರ ಕಾರಿನಲ್ಲಿ ಹೋಗ್ತೀರಾ, ನಮ್ಮಂಥವರ ಜೊತೆಯಲ್ಲಿ ಯಾಕೆ ಬರುತ್ತೀರಾ ಅಲ್ವಾ ಎಂದಾಗ ಪೂರ್ವಿಗೆ ಕೋಪ ಬಂದರೂ ತೋರಗೋಡದೆ, ಹಾಗೇನೂ ಇಲ್ಲ ಸರ್, ಅವರು ನಮ್ಮ ಮನೆಯ ಮುಂದೆ ಸಾಗಿ ಹೋಗುತ್ತಾರೆ, ಹಾಗಾಗಿ ಹೋಗಿದೆ ಎಂದಳು. ಸರಿ ಪೂರ್ವಿ, ಅದೆಲ್ಲ ನನಗೆ ಬೇಡ, ಇವಾಗ ನೀನು ನನ್ನ ಜೊತೆಯಲ್ಲಿ ಬರುತ್ತೀಯೋ ಇಲ್ಲವೋ ಅಷ್ಟು ಹೇಳು ಎಂದಾಗ ಪೂರ್ವಿಗೆ ಏನು ಮಾಡಬೇಕೆಂದು ತೋಚದೆ ಅವನ ಬಾಯಿಗೆ ಬೀಗ ಹಾಕುವ ಸಲುವಾಗಿ ಆಯಿತು ಬರುತ್ತೇನೆ ಬನ್ನಿ ಸರ್, ನಿಮಗೆ ತೊಂದರೆ ಆಗುತ್ತದೆ ಎಂದು ಬೇಡ ಎನ್ನುತ್ತಿದ್ದೆ ಎಂದು ಬೈಕ್ ಹತ್ತಿ ಒಂದು ಅಂತರವನ್ನು ಕಾಯ್ದುಕೊಂಡು ಕುಳಿತಳು. ಅದೇ ಹೊತ್ತಿಗೆ ಕರ್ಣ ಕೆಲಸ ಮುಗಿಸಿಕೊಂಡು ಮನೆಗೆ ಕಡೆ ಹೊರಟಿದ್ದ. ಪೂರ್ವಿ ಭರತ್ ಜೊತೆ ಹೋಗುತ್ತಿರುವುದನ್ನು ನೋಡಿ ಇವನ ಜೊತೆ ಯಾಕೆ ಪೂರ್ವಿ ಹೋದಳು, ರಾತ್ರಿ ಅವಳು ಹೇಳುತ್ತಾಳೆ ಬಿಡು ಎಂದು ಮನೆಯ ಕಡೆ ನಡೆದನು. ಭರತ್ ಗಾಡಿ ಬೇರೆ ಕಡೆ ತಿರುಗಿಸಿದಾಗ ಪೂರ್ವಿ ಯಾಕೆ ಸರ್ ಎಂದಳು. ಆಗ ಭರತ್, ಫಸ್ಟ್ ಟೈಮ್ ನನ್ನ ಜೊತೆ ಬರ್ತಾ ಇದ್ದೀರಾ, ಈ ಖುಷಿಯಲ್ಲಿ ಒಂದು ಕಾಫಿ ಕುಡಿದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಎಂದು ಕಾಫಿ ಶಾಪ್ ಮುಂದೆ ನಿಲ್ಲಿಸಲು ಪೂರ್ವಿ ಇದೊಳ್ಳೆ ಪೀಡೆ ಬೆನ್ನು ಹತ್ತಿತು ಎಂದು ಒಲ್ಲದ ಮನಸ್ಸಿನಿಂದ ಕೆಳಗಿಳಿದಳು. ಭರತ್ ಎರಡು ಕಾಫಿಗೆ ಆರ್ಡರ್ ಮಾಡಿ ಕುಳಿತನು. ಕಾಫಿ ಬಂದಿತು. ಪೂರ್ವಿಗೆ ಒಂದು ಕೊಟ್ಟು ತಾನೊಂದು ತೆಗೆದುಕೊಂಡನು. ಮಾತಿಗೆ ಶುರು ಮಾಡಿದನು. ಪೂರ್ವಿ, ತುಂಬ ದಿನದಿಂದ ನಿನ್ನ ಹತ್ತಿರ ಒಂದು ವಿಷಯ ಹೇಳಬೇಕು ಎಂದು ಕಾದಿದ್ದೆ. ಈ ದಿನ ಅದಕ್ಕೆ ಸರಿಯಾಗಿ ಸಮಯ ಬಂದಿದೆ ನೋಡು ಎಂದಾಗ ಪೂರ್ವಿ, ಏನದು ಸರ್ ಎಂದು ಕೇಳಿದಳು. ಭರತ್, ಪೂರ್ವಿ, ನೀನು ಕಂಪನಿಗೆ ಸೇರಿದಾಗಿನಿಂದ ನೋಡುತ್ತಾ ಬಂದಿದ್ದೇನೆ, ಒಳ್ಳೆ ಹುಡುಗಿ, ನನ್ನ ಮದುವೆ ಆಗುತ್ತೀಯಾ ಪ್ಲೀಸ್ ಪೂರ್ವಿ, ನೀನು ಇಲ್ಲದ ಜೀವನ ಊಹಿಸಲು ಸಾಧ್ಯವಿಲ್ಲ ಅಂದಾಗ ಪೂರ್ವಿ ಕೈಯಿಂದ ಕಾಫಿ ಕಪ್ ಜಾರಿ ಕೆಳಗೆ ಬಿದ್ದಿತು. ಸಾರಿ ಸರ್, ನಾನು ನಿಮ್ಮನ್ನು ಆ ದೃಷ್ಟಿಯಿಂದ ಯಾವತ್ತೂ ನೋಡಿಲ್ಲ. ಇನ್ನು ಅವಳ ಮಾತು ಮುಗಿದಿರಲಿಲ್ಲ. ಭರತ್ ಕೋಪದಿಂದ ಸಿಡಿದು ನಿಂತನು. ಪೂರ್ವಿ, ನೀನು ಕರ್ಣ ಮಾಡುವ ರಾಸಲೀಲೆಗಳೆಲ್ಲ ನನಗೆ ಗೊತ್ತಿಲ್ಲ ಎಂದುಕೊಂಡೆಯಾ? ಎಲ್ಲವೂ ಗೊತ್ತು, ಆದರೂ ಕೂಡ ಹೋಗಲಿ ಪಾಪ ಎಂದು ಮದುವೆ ಆಗೋಣ ಎಂದು ಕೇಳಿದರೆ ಸೊಕ್ಕು ನಿನಗೆ ಎಂದನು. ನೀನು ಅದು ಹೇಗೆ ಅವನನ್ನು ಮದುವೆ ಆಗುತ್ತೀಯೋ ನಾನು ನೋಡುತ್ತೇನೆ ಎಂದವನೇ ಕೈಲಿದ್ದ ಮೊಬೈಲ್ ಕೆಳಗೆ ಎಸೆದು ಹೊಡೆದನು. ಅಲ್ಲಿದ್ದ ಎಲ್ಲರೂ ಪೂರ್ವಿಯನ್ನು ನೋಡಲು ಶುರು ಮಾಡಿದರು. ಪೂರ್ವಿ ಅಳುತ್ತಾ ಹೊರಗೆ ಓಡಿದಳು. ಬಸ್ ಸ್ಟಾಪ್ ತಲುಪಿ ಕರ್ಣನಿಗೆ ಕಾಲ್ ಮಾಡಲು ತೆಗೆದರೆ ಯಾಕೋ ಬೇಡವೆನಿಸಿ ಸುಮ್ಮನಾದಳು. ಮನೆಗೆ ಹೋಗಿ ಅಜ್ಜಿ ತಲೆ ನೋಯ್ತಾ ಇದೆ, ಯಾರು ಎಬ್ಬಿಸಬೇಡಿ ಎಂದು ಒಳಗೆ ಹೋಗಿ ಬಾಗಿಲು ಹಾಕಿಕೊಂಡು ಅಳಲು ಶುರು ಮಾಡಿದಳು. ಇವಳು ಕಾಲ್ ಮಾಡುತ್ತಾಳೆ ಎಂದು ದಾರಿ ಕಾಯ್ತಾ ಇದ್ದ ಕರ್ಣ ತಾನೇ ಕಾಲ್ ಮಾಡಿದನು. ಆದರೆ ಪೂರ್ವಿ ತಾನು ಅಳುತ್ತಿರುವುದು ಎಲ್ಲಿ ಕರ್ಣನಿಗೆ ಗೊತ್ತಾಗಿ ಬಿಡುತ್ತದೋ ಎಂದು ರಿಸೀವ್ ಮಾಡಲೇ ಇಲ್ಲ. ಕರ್ಣ ಕಾಲ್ ಮಾಡಿದರೂ ಯಾಕೆ ರಿಸೀವ್ ಮಾಡುತ್ತಿಲ್ಲ ಎಂದು ಕನಸಿನ ಮೊಬೈಲ್ನಿಂದ ಕೂಡ ಕರೆ ಮಾಡಿದರೂ ಪೂರ್ವಿ ತೆಗೆಯಲಿಲ್ಲ. ಆಗ ಭಯಗೊಂಡ ಕರ್ಣ ಸೀದಾ ಪೂರ್ವಿಯ ಮನೆ ಕಡೆ ಗಾಡಿ ತೆಗೆದುಕೊಂಡು ನಡೆದನು. ಸೀದಾ ಮನೆಗೆ ಬಂದ ಕರ್ಣ ಕಾಮನ್ ಆಗಿ ಮಾತನಾಡುತ್ತಾ, ಅಜ್ಜಿ, ನಾನು ಈ ಕಡೆಗೆ ಸ್ವಲ್ಪ ಕೆಲಸದ ಮೇಲೆ ಬಂದಿದ್ದೆ, ಹಾಗೆ ನಿಮ್ಮನ್ನು ನೋಡಿ ಮಾತನಾಡಿಸಿಕೊಂಡು ಹೋಗೋಣ ಎಂದು ಬಂದೆ ಎಂದನು. ಆಮೇಲೆ ಸಾವಿತ್ರಮ್ಮ ಅವರೇ, ಕರ್ಣ, ಪೂರ್ವಿ ಯಾಕೋ ಆಫೀಸ್ನಿಂದ ಬಂದವಳು ಸರಿಯಾಗಿ ಮಾತು ಆಡದೆ ತಲೆನೋವು ಎಂದು ರೂಮಿನ ಬಾಗಿಲು ಹಾಕಿ ಮಲಗಿದ್ದಾಳೆ ಎಂದರು. ಆಗ ಕರ್ಣ, ನಾನು ಇವತ್ತು ಆಫೀಸ್ಗೆ ಹೋಗಿಲ್ಲ, ಪೂರ್ವಿಯನ್ನು ಮಾತನಾಡಿಸಿಕೊಂಡು ಬರುತ್ತೇನೆ ಅಜ್ಜಿ, ಏನಾಗಿದೆಯೋ ವಿಚಾರಿಸಿ ಬರುತ್ತೇನೆ ಎಂದು ನಡೆದನು. ಬಾಗಿಲು ಬಾರಿಸಿ, ಪೂರ್ವಿ ಬಾಗಿಲು ತೆಗಿ, ನಾನು ಕರ್ಣ ಬಂದಿದ್ದೇನೆ ಎಂದನು. ಅಯ್ಯೋ, ಕರ್ಣ ಇವಾಗ ಯಾಕೆ ಇಲ್ಲಿ ಬಂದನು ಎಂದು ಭಯದಿಂದ ಕದ ತೆರೆದಳು. ಪೂರ್ವಿಯ ಅತ್ತು ಕೆಂಪಾದ ಕಣ್ಣು, ಬಾಡಿದ ಮುಖ ನೋಡಿ ಕರ್ಣನಿಗೆ ಇದೆಲ್ಲ ಆ ಭರತ್ನದ ಕೆಲಸ ಎಂದು ತಿಳಿಯಲು ಹೆಚ್ಚು ಸಮಯ ಹಿಡಿಯಲಿಲ್ಲ. ಪೂರ್ವಿ ಇಷ್ಟು ಹೊತ್ತು ತಡೆದಿಟ್ಟುಕೊಂಡ ನೋವೆಲ್ಲ ಕಣ್ಣೀರಿನ ರೂಪದಲ್ಲಿ ಹೊರಬಂದಿತು. ಕರ್ಣ, ಏನಾಯಿತು ಪೂರ್ವಿ? ನೀನು ಸಾಯಂಕಾಲ ಆ ಭರತ್ ಬೈಕ್ ಮೇಲೆ ಹೋಗುವುದನ್ನು ನೋಡಿದೆ, ಅವನಿಂದಲೇ ನಿನಗೆ ಹರ್ಟಾಗಿದೆ ಅಂತ ಗೊತ್ತು, ಏನಾಯಿತು ಹೇಳು ಎಂದನು. ಆಗ ಪೂರ್ವಿ ನಡೆದಿದ್ನೆಲ್ಲ ಹೇಳಿ ಅಳುವಾಗ ಅವಳ ಕಣ್ಣು ಒರೆಸಿದ ಕರ್ಣ, ಪೂರ್ವಿ, ಇಷ್ಟಕ್ಕೆಲ್ಲ ಇಷ್ಟೊಂದು ಬೇಜಾರಾದರೆ ಹೇಗೆ ಕಣೆ? ನಾಳೆ ನಿನಗೆ ಯಾರು ಏನೂ ಅನ್ನಲ್ಲ ಪೂರ್ವಿ, ಅವನಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಎಂದು ಕೋಪದಿಂದ ಕೈಯಿಂದ ಟೇಬಲ್ ಗುದ್ದಿದನು. ಪೂರ್ವಿಯೇ ಹೋಗಲಿ ಬಿಡು, ನನಗೆ ಸಮಾಧಾನ ಮಾಡಿ ನೀನೇ ಬೇಜಾರು ಮಾಡಿಕೊಂಡರೆ ಹೇಗೆ ಎಂದು ಹೇಳಿದಳು. ಸರಿ ಪೂರ್ವಿ ಹೋಗು, ಅಜ್ಜಿ ತಮ್ಮ ತಂಗಿ ಎಲ್ಲರೂ ನಿನ್ನ ಸಲುವಾಗಿ ಊಟಕ್ಕೆ ಕಾಯ್ತಾ ಇದ್ದಾರೆ, ಎದ್ದು ಮೊದಲು ಮುಖ ತೊಳೆದು ಊಟ ಮಾಡು, ನಾಳೆ ಭೇಟಿಯಾಗೋಣ ಎಂದು ಹೇಳಿ ಮನೆಗೆ ಹೋದನು. ಮನೆಗೆ ಹೋದವನೇ ಮೊದಲು ಭರತ್ಗೆ ಕಾಲ್ ಮಾಡಿ, ನಾಳೆ ಬೇಗ ಆಫೀಸ್ಗೆ ಬಾ ಇನ್ನಷ್ಟು ಹೇಳಿ ಕಾಲ್ ಕಟ್ ಮಾಡಿದನು. ಮರುದಿನ ಬೆಳಗ್ಗೆ ಬೇಗನೆ ಆಫೀಸ್ಗೆ ಹೋಗಿ ಭರತ್ ದಾರಿ ಕಾಯ್ತಾ ಕುಳಿತನು. ಆಗ ಬಂದ ಭರತ್ ಸೀದಾ ಕರ್ಣನನ್ನು ಭೇಟಿ ಮಾಡಲು ನಡೆದನು. ಇಬ್ಬರ ನಡುವೆ ಜೋರಾದ ಮಾತಿನ ಚಕಮಕಿ ನಡೆಯಿತು. ಆಗ ಕರ್ಣ ರಾಜೀನಾಮೆ ಕೊಟ್ಟು ಆಫೀಸ್ ಬಿಡಲು ಹೇಳಿದಾಗ ಭರತ್ ಕೋಪದಿಂದ ಕುದಿಯುತ್ತಾ, ಅದು ಹೇಗೆ ನೀನು ಪೂರ್ವಿಯನ್ನು ಮದುವೆ ಆಗುತ್ತೀಯೋ ನಾನು ನೋಡುತ್ತೇನೆ, ಅವಳು ಯಾವತ್ತಿಗೂ ನನ್ನವಳೇ ಎಂದನು. ಆಗ ಕರ್ಣ ಜೋರಾಗಿ ಭರತ್ ಕೆನ್ನೆಗೆ ಎರಡು ಹೊಡೆದು ಕ್ಯಾಬಿನಿಂದ ಹೊರ ಹಾಕಿದನು. ಅಷ್ಟರಲ್ಲಿ ಆಫೀಸ್ಗೆ ಎಲ್ಲರೂ ಬಂದಾಗಿತ್ತು. ಆಗ ಕೂಗಾಡುತ್ತಾ ಹೊರಬಂದ ಭರತ್ ಪೂರ್ವಿ ಕರ್ಣ ಬಗ್ಗೆ ಕೆಟ್ಟದಾಗಿ ಮಾತನಾಡಿದನು. ಹಾಗೆ ಅಲ್ಲಿ ನಿಲ್ಲದೆ ಹೊರಟು ಹೋದನು. ಆಗ ಅಲ್ಲಿಗೆ ಬಂದ ಕರ್ಣ ತಾನು ಮತ್ತು ಪೂರ್ವಿ ಇನ್ನು ಸ್ವಲ್ಪ ದಿನಗಳಲ್ಲಿ ಮದುವೆ ಆಗುತ್ತೇವೆ ಎಂದು ಹೇಳಿದಾಗ ಎಲ್ಲರೂ ತುಂಬ ಖುಷಿಪಟ್ಟರು. ಪೂರ್ವಿ ಅಂತ ಒಳ್ಳೆ ಹುಡುಗಿಗೆ ಕರ್ಣ ಸರಿಯಾದ ಜೋಡಿ ಎಂದು ಸಂಭ್ರಮಿಸಿದರು. ಅಷ್ಟರಲ್ಲಿ ಪೂರ್ವಿ ಕೂಡ ಆಫೀಸ್ಗೆ ಬಂದಳು. ಅವಳಿಗೆ ಎಲ್ಲರೂ ವಿಶ್ ಮಾಡಿದಾಗ ಅವಳು ಅಚ್ಚರಿಯಿಂದ ಕರ್ಣನ ಕಡೆಗೆ ನೋಡಿದಾಗ ಅವನು ಕಣ್ಣ ಸನ್ನೆಯಲ್ಲಿ ಎಲ್ಲರಿಗೂ ವಿಷಯ ಗೊತ್ತಾಯಿತು ಎಂದಾಗ ಅವಳಿಗೆ ನಾಚಿಕೆಯಿಂದ ಕೆನ್ನೆ ಕೆಂಪಾಯಿತು. ಅವಳ ಫ್ರೆಂಡ್ಸ್ ಬಂದು ಕರ್ಣ ಮತ್ತು ಭರತ್ ಮಧ್ಯೆ ನಡೆದ ವಿಚಾರ ತಿಳಿಸಿ ಭರತ್ ಆಫೀಸ್ ಬಿಟ್ಟು ನಡೆದ ವಿಚಾರ ತಿಳಿದು ಬಂದ ಕಂಟಕ ಕಳೆಯಿತು ಎಂದು ಸುಮ್ಮನಾದಳು. ಆದರೆ ಆಫೀಸ್ನಲ್ಲಿ ಕರ್ಣನಿಂದ ಆದ ಅವಮಾನದಿಂದ ರೋಷದಿಂದ ಎಡೆ ತುಳಿದ ಹಾವಿನಂತೆ ವಿಷ ಕಾರುತ್ತಿದ್ದನು ಭರತ್. ಹೇಗಾದರೂ ಮಾಡಿ ಪೂರ್ವಿ ಕರ್ಣ ಮದುವೆ ಆಗುವುದನ್ನು ತಪ್ಪಿಸಲು ಹೊಂಚು ಹಾಕುತ್ತಿದ್ದನು. ಆಗ ಆತನಿಗೆ ಮಿಂಚಿನಂತೆ ಒಂದು ಸಂಚು ಹೊಳೆಯಿತು. ತಕ್ಷಣವೇ ತಡಮಾಡದೆ ಮೊಬೈಲ್ ತೆಗೆದು ಒಂದು ನಂಬರಿಗೆ ಕರೆ ಮಾಡತೊಡಗಿದನು. ಆ ಕಡೆಯಿಂದ ಕರೆ ಸ್ವೀಕರಿಸಿದ್ದು ಗೊತ್ತಾದ ಕೂಡಲೇ ಏನೋ ಮಾತನಾಡುತ್ತಾ ನಂತರ ಗಾಗಹಿಸುತ್ತಾ ರಾಕ್ಷಸ ನಗು ನಗತೊಡಗಿದನು. ಅವನ ನಗು ಇಡೀ ಪ್ರದೇಶವನ್ನು ಆವರಿಸತೊಡಗಿತು. ಭರತ್ ಪ್ಯಾರಿಸ್ನಲ್ಲಿದ್ದ ಹಿಮಾಳಿಗೆ ಕರೆ ಮಾಡಿ ಕರ್ಣನ ಹೊಸ ಪ್ರೀತಿ ಪೂರ್ವಿಯ ಬಗ್ಗೆ ಮಾಹಿತಿ ನೀಡಿದನು. ಅವಳು ಅವನ ಬಿಟ್ಟು ಹೋದ ಹಳೆಯ ಪ್ರೀತಿ ಆದರೂ ತನ್ನ ಜಾಗದಲ್ಲಿ ಈಗ ಮತ್ತೊಬ್ಬಳು ಬಂದಿರುವುದನ್ನು ಸಹಿಸದ ಅವಳು ಮರುದಿನ ಬಂದಿಳಿದಳು. ಪೂರ್ವಿ ಆ ದಿನ ಕೂಡ ಎಂದಿನಂತೆ ಬೇಗನೆ ಬಂದಳು. ಆದರೆ ಕರ್ಣ ತನಗೆ ಏನೋ ಕೆಲಸವಿದೆ, ಸ್ವಲ್ಪ ತಡವಾಗುತ್ತದೆ ಎಂದು ಕರೆ ಮಾಡಿ ತಿಳಿಸಿದ್ದನು. ಹಾಗಾಗಿ ಪೂರ್ವಿ ಒಬ್ಬಳೇ ಬಂದಳು ಆಫೀಸ್ಗೆ. ಪೂರ್ವಿ ತನ್ನ ಟೇಬಲ್ ಹತ್ತಿರ ಬರುವಷ್ಟರಲ್ಲಿ ಅಲ್ಲಿಗೆ ಒಂದು ಹುಡುಗಿ ಬರುತ್ತಾಳೆ. ಪೂರ್ವಿ ಕಣ್ಣೆತ್ತಿ ಅವಳನ್ನೊಮ್ಮೆ ನೋಡುತ್ತಾಳೆ, ಇವಳನ್ನೇ ಕೆಂಗಣ್ಣಿನಿಂದ ನೋಡುತ್ತಾಳೆ. ಪೂರ್ವಿ ಒಂದು ಕ್ಷಣ ಆ ನೋಟಕ್ಕೆ ಬೆದರಿದಳು. ಆಮೇಲೆ ಸಾವರಿಸಿಕೊಂಡು ಯಾರು ಬೇಕಿತ್ತು ನಿಮಗೆ ಎಂದು ಕೇಳುತ್ತಾಳೆ. ಕರ್ಣ ಬೇಕು, ಬಿಟ್ಟು ಕೊಡುತ್ತೀಯಾ ಎಂದು ಬಾಣ ಬಿಟ್ಟಂತೆ ಒಂದು ಪ್ರಶ್ನೆ ಎಸೆಯುತ್ತಾಳೆ. ಪೂರ್ವಿಗೆ ನಿಂತ ನೆಲವೇ ಕುಸಿದ ಅನುಭವ ಆಗುತ್ತದೆ. ಆದರೂ ಸಾವರಿಸಿಕೊಂಡು ನೀವು ಏನು ಹೇಳ್ತಾ ಇದ್ದೀರಾ, ಅರ್ಥ ಆಗುತ್ತಿಲ್ಲ ಎಂದಳು. ಆಗ ಹಿಮ, ಹಲೋ, ನಾನು ಹಿಮ ಅಂತ, ನೀನು ಇವಾಗ ಬುಟ್ಟಿಗೆ ಹಾಕೊಂಡಿದ್ದೀಯಲ್ಲ ಆ ಕರ್ಣ ಲವ್ವರ್ ಎಂದಳು. ಪೂರ್ವಿ ಅವಳ ಮಾತು ಕೇಳಿ ನಡುಗಿದಳು. ಏನೋ ಸ್ವಲ್ಪ ಜಗಳ ಮಾಡಿಕೊಂಡು ಬಿಟ್ಟು ಹೋದರೆ ನನ್ನ ಜಾಗಕ್ಕೆ ಬರುವಷ್ಟು ಕೊಬ್ಬ ನಿನಗೆ? ಮರ್ಯಾದೆಯಿಂದ ಹೇಳುತ್ತೇನೆ, ಅವನನ್ನು ಬಿಟ್ಟು ಬಿಡು, ಅವನು ಯಾವತ್ತಿಗೂ ನನ್ನವನು. ಪೂರ್ವಿ ಕಣ್ಣು ತುಂಬಿ ಕಂಪನಿ ಕೆನ್ನೆ ಜಾರಿ ಕೆಳಗೆ ಬೀಳಲು ಶುರುವಾಯಿತು. ಅಷ್ಟರಲ್ಲಿ ಅಲ್ಲಿಗೆ ಮ್ಯಾನೇಜರ್ ಮೋಹನ್ ಬಂದರು. ಪೂರ್ವಿ, ಏನಾಯ್ತಮ್ಮ, ಯಾಕಮ್ಮ ಅಳ್ತಾ ಇದ್ದೀಯಾ ಎಂದರು. ಆಗ ಹಿಮ, ಬೇರೆಯವರ ವಸ್ತುವನ್ನು ತನ್ನದು ಎಂದು ಮೆರೆಯಲು ಹೋದರೆ ಹೀಗೆ ಆಗುತ್ತದೆ ಎಂದಳು. ಮೋಹನ್ಗೆ ಇವಳನ್ನು ಎಲ್ಲೋ ನೋಡಿದ್ದೀನಲ್ವ ಎನಿಸಿತು. ನೀವು ಕರ್ಣನ ಸ್ನೇಹಿತೆ ಅಲ್ವ ಎಂದರು. ಆಗ ಹಿಮ, ಫ್ರೆಂಡ್ ಅಂತ ಯಾರು ಹೇಳಿದ್ದು, ನಾನು ಅವನ ಹುಡುಗಿ, ಮುಂದೆ ಮದುವೆ ಆಗುವವಳು ಎಂದಳು. ಆಗ ಮೋಹನ್ ನಗುತ್ತಾ, ಕರ್ಣ ಇಷ್ಟಪಡುತ್ತಾ ಇರೋದು ನಮ್ಮ ಪೂರ್ವಿನ, ಮದುವೆ ಅವರಿಬ್ಬರದು ಆಗುತ್ತೆ ಎಂದರು. ಆಗ ಕೋಪದಿಂದ ಖುದ್ದು ಹೋದ ಹಿಮ, ಅದು ಹೇಗೆ ಈ ತಿರುಬೋಕಿನ ಆ ಕರ್ಣ ಮದುವೆ ಆಗ್ತಾನೆ ನಾನು ನೋಡ್ತೀನಿ. ಇಷ್ಟಪಡುವುದಕ್ಕೂ ಆಸೆ ಪಡುವುದಕ್ಕೂ ಒಂದು ಯೋಗ್ಯತೆ ಬೇಕು, ಅದು ಇವಳಿಗೆ ಎಲ್ಲಿದೆ ಎಂದಳು. ಆಗ ಕೋಪದಿಂದ ಮೋಹನ್ ಅವಳನ್ನು ಹೊಡೆಯಲು ಕೈ ಎತ್ತಿದಾಗ ಪೂರ್ವಿ ಬೇಡ ಎಂದು ತಡೆದಳು. ಆದರೂ ಹಿಮಾಳಿಗೆ ಕೆನ್ನೆಗೆ ಏಟು ಬಿದ್ದಿತು. ನೋಡಿದರೆ ಕರ್ಣ ಆವೇಶ ಬಂದವರಂತೆ ಕಾಣುತ್ತಿದ್ದರು. ಹಿಮ ಎಡೆ ತುಳಿದ ಹಾವಿನಂತೆ ಕರ್ಣನನ್ನೇ ನೋಡಿದಳು. ಇವಳಿಗೋಸ್ಕರ ನನ್ನ ಕೆನ್ನೆಗೆ ಹೊಡೆದೆ ಅಲ್ವಾ, ಇದೇ ನಿನಗೆ, ಅದೇನೇ ಆಗಲಿ ನಾನು ಮದುವೆ ಆಗುವುದು ನಿನ್ನನ್ನೇ, ಅದು ಏನು ಬೇಕಾದರೂ ಆಗಲಿ ಎಂದು ಸೀದಾ ಹೊರನಡೆದಳು. ಆಫೀಸ್ನಲ್ಲಿ ಇದ್ದವರೆಲ್ಲ ಅವಳನ್ನೇ ನೋಡುತ್ತಿದ್ದರು. ಪೂರ್ವಿಗೆ ಅವಳು ಹೇಳಿದ ಮಾತುಗಳೇ ತಲೆಯಲ್ಲಿ ಗುಯ್ಗುಡುತ್ತಿದ್ದವು. ಏನು ಮಾತನಾಡದೆ ಸುಮ್ಮನೆ ತನ್ನ ಜಾಗದಲ್ಲಿ ಹೋಗಿ ಕುಳಿತಳು. ಕರ್ಣ ಮತ್ತೆ ಮೋಹನ್ ಏನು ಹೇಳದಾದ ಸ್ಥಿತಿಯಲ್ಲಿ ಚೇಂಬರ್ ಒಳಗೆ ನಡೆದರು. ಇತ್ತ ಯಾಕೋ ಪೂರ್ವಿಗೆ ತಲೆ ಭಾರವಾಗಿದೆ ಎನಿಸತೊಡಗಿತು. ಜಾನ್ವಿಯ ಹತ್ತಿರ ಹೋಗಿ, ಜಾನ್ವಿ, ಯಾಕೋ ವಿಪರೀತ ತಲೆನೋವು ಕಣೆ, ನೀನೇ ಸರ್ಗೆ ಹೇಳು, ನಾನು ಮನೆಗೆ ಹೊರಡುತ್ತೇನೆ ಎಂದವಳೆ ಒಂದು ಕ್ಷಣವೂ ನಿಲ್ಲದೆ ಹೋಗಿಯೇ ಬಿಟ್ಟಳು. ಜಾನ್ವಿ ಎಷ್ಟು ಕರೆದರೂ ತಿರುಗಿಯೂ ನೋಡಲಿಲ್ಲ.
ಬೆಳಗ್ಗೆ ಹಿಮ ಬಂದು ಹೇಳಿದ ಮಾತಿನಿಂದ ಪೂರ್ವಿಗೆ ನೋವಾಗಿ ಹೀಗೆ ಹೋಗಿರಬಹುದು ಎಂದುಕೊಂಡಳು. ಪೂರ್ವಿ ಮುಂದೆ ಸ್ವಲ್ಪ ದೂರ ಹೋಗಿ ನಡೆಯಲು ಆಗದೆ ಆಟೋ ಮಾಡಿಕೊಂಡು ಮನೆ ತಲುಪಿದಳು. ಆಗ ಸಾವಿತ್ರಮ್ಮ ಹೊರಗಡೆ ಸಂತೆಗೆ ಹೊರಟವರು ಪೂರ್ವಿಯನ್ನು ಕಂಡು ಗಾಬರಿಯಾದರು. ಯಾಕೆ ಪೂರ್ವಿ ಇಷ್ಟು ಬೇಗ ಬಂದು ಬಿಟ್ಟೆ, ಏನಾಯಿತು ಎಂದರು. ಪೂರ್ವಿ, ಏನೂ ಇಲ್ಲ ಅಜ್ಜಿ, ಸ್ವಲ್ಪ ತಲೆನೋವು, ಅದಕ್ಕೆ ಇಲ್ಲೇ ರೆಸ್ಟ್ ಮಾಡಿದರಾಯಿತು ಎಂದು ಮನೆಗೆ ಬಂದೆ ಎಂದಳು. ಆಗ ಸಾವಿತ್ರಮ್ಮ, ಹೌದಾ ಸರಿ, ನಾನು ತರಕಾರಿ ತರಲು ಹೊರಟಿದ್ದೆ, ನೀನು ಬಾ, ಹಾಗೆ ಆಸ್ಪತ್ರೆಗೆ ಹೋಗಿ ಬರೋಣ ಎಂದರು. ಆದರೆ ಪೂರ್ವಿ, ಅಯ್ಯೋ ಅಜ್ಜಿ, ಬರೀ ಸಣ್ಣ ತಲೆನೋವು ಅಷ್ಟೇ, ಅದಕ್ಕೆ ಯಾಕೆ ಆಸ್ಪತ್ರೆ, ವಿಕ್ಸ್ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಮಲಗುತ್ತೇನೆ, ಸರಿ ಹೋಗುತ್ತದೆ, ನೀನು ಮಾರ್ಕೆಟ್ಗೆ ಹೋಗಿ ಬಾ, ನಾನು ಮಲಗಿರುತ್ತೇನೆ ಎಂದಾಗ ಸಾವಿತ್ರಮ್ಮ ಒಲ್ಲದ ಮನಸ್ಸಿನಿಂದ ಸರಿ ಎಂದು ಹೊರಟರು. ಪೂರ್ವಿ ರೂಮಿಗೆ ಕೂಡ ಹೋಗಲು ಮನಸ್ಸಾಗದೆ ಅಲ್ಲಿ ಸೋಫಾ ಮೇಲೆ ಮಲಗಿದಳು. ದುಃಖ ಒತ್ತರಿಸಿ ಬಂದು ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡಿದಳು. ಬೇಡಲಿಲ್ಲ, ಕಾಡಲಿಲ್ಲ, ಆದರೂ ನೀಡದೆ ತುತ್ತು ಕೈಯಲ್ಲಿಟ್ಟು ತಿನ್ನೋ ಮುಂಚೆಯೇ ದುಡಿದೆ. ನನ್ನ ಪಾಡಿಗೆ ನಾನು ಸುಮ್ಮನಿದ್ದೆಯೋ, ಪ್ರೀತಿ ಹೆಸರಿನಲ್ಲಿ ಒಂದು ಜೀವ ನೀನೇ ಕೊಟ್ಟೆಯೋ, ಯಾಕೆ ದೇವ ನೀನು ಹೀಗೆ ಆಟ ಆಡುವೆ, ಆಡುವಾಗ ಸ್ವಲ್ಪ ನಗಿಸು ನೀಡುವೆ. ಪ್ರಾಣಕ್ಕಿಂತ ಮೀರಿ ನಾನು ಪ್ರೀತಿ ಮಾಡಿದ್ದೆ, ಕಳೆದುಕೊಳ್ಳುವೆ ಎಂಬ ಭಯವೇ ಇರದೆ. ಇಂದು ಹೀಗೆ ಬಂದಿತೊಂದು ಬಿರುಗಾಳಿಯು ನುಚ್ಚು ನೂರು ಆಗುವುದ ನನ್ನ ಕನಸು ಕೋಟೆಯು. ಪ್ರಾಣವನ್ನು ಕಸಿದುಕೊಳ್ಳು ಬಿಟ್ಟು ಕೊಡುವೆನು, ಪ್ರೀತಿ ಕಳೆದುಕೊಂಡರೆ ನಾನೇ ಮಾಡುವೆನು. ಪಕ್ಕದ ಮನೆ ಟಿವಿಯಲ್ಲಿ ಜೋರಾಗಿ ಈ ಹಾಡು ಕೇಳಿ ಬರುತ್ತಿತ್ತು. ಅದನ್ನು ಕೇಳಿ ಪೂರ್ವಿಗೆ ದುಃಖ ಇನ್ನೂ ಒತ್ತರಿಸಿ ಬಂದಿತು. ಇತ್ತ ಆಫೀಸ್ನಲ್ಲಿ ಪೂರ್ವಿಯನ್ನು ಹುಡುಕಿಕೊಂಡು ಕರ್ಣ ಅವಳ ಟೇಬಲ್ ಬಳಿ ಬಂದಾಗ ಅಲ್ಲಿ ಪೂರ್ವಿ ಕಾಣಿಸಲಿಲ್ಲ. ಆಗ ಅಲ್ಲಿಗೆ ಬಂದ ಜಾನ್ವಿ, ಸರ್ ಪೂರ್ವಿ ಆಗಲೇ ತಲೆನೋವು ಎಂದು ನಿಮ್ಮ ಹತ್ತಿರ ಹೇಳು ಎಂದು ನನಗೆ ಹೇಳಿ ನಿಲ್ಲದೆ ಹೊರಟು ಹೋದಳು. ಆದ ಕಾರಣ ಒಂದು ಕ್ಷಣ ಅಲ್ಲಿ ನಿಲ್ಲದೆ ಸೀದಾ ಕಾರು ತೆಗೆದುಕೊಂಡು ಪೂರ್ವಿಯ ಮನೆಗೆ ನಡೆದನು. ಮನೆಗೆ ಹೋಗಿ ಬಾಗಿಲು ಬಾರಿಸಿದನು. ಆಗ ಅಳುತ್ತಾ ಅಲ್ಲೇ ಮಲಗಿದ ಪೂರ್ವಿ ಅಜ್ಜಿ ಬಂದಿರಬೇಕು ಎಂದು ಬಾಗಿಲು ತೆರೆದಳು. ನೋಡಿದರೆ ಕರ್ಣ. ಪೂರ್ವಿಗೆ ತಲೆ ಸುತ್ತು ಬಂದಂತೆ ಆಗಿ ಬೀಳುತ್ತಿದ್ದ ಅವಳನ್ನು ಕರ್ಣ ಹಿಡಿದುಕೊಂಡು ಹೋಗಿ ಸೋಫಾ ಮೇಲೆ ಕೂರಿಸಿದನು. ಅವಳ ಪಕ್ಕದಲ್ಲಿ ಸುಮ್ಮನೆ ಏನು ಮಾತನಾಡದೆ ಕುಳಿತನು. ಪೂರ್ವಿ ಒಮ್ಮೆ ಅವನ ಮುಖವನ್ನು ನೋಡಿದಳು. ಯಾಕೋ ಕರುಳು ಕಿತ್ತು ಬರುವಂಥ ನೋವು. ತಡೆಯಲು ಆಗದ ಕರ್ಣನ ಮಡಿಲಲ್ಲಿ ತಲೆ ಇಟ್ಟು ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡಿದಳು. ಕರ್ಣ ಕಣ್ಣಿಂದ ಕೂಡ ಅವನಿಗೆ ಹರಿಯದೆ ಕಂಬನಿ ಜಾರಿತು. ಅದನ್ನು ಬೇಗನೆ ಪೂರ್ವಿಗೆ ಕಾಣದಂತೆ ಒರೆಸಿಕೊಂಡು ಪೂರ್ವಿಯನ್ನು ತೋಳಿನಲ್ಲಿ ಬಳಸಿ ಹಿಡಿದುಕೊಂಡು ಕುಳಿತನು. ಪೂರ್ವಿ, ಈ ಪ್ರಾಣ ಇರುವುದು ಕೇವಲ ನಿನಗಾಗಿ ಮಾತ್ರ. ನಾನು ಯಾವತ್ತೂ ನಿನ್ನವನು. ಅವಳು ಯಾವಳು ಬಂದು ಏನೋ ಹೇಳಿದಳು ಎಂದು ಈ ರೀತಿ ಹೇಳದೆ ಕೇಳದೆ ಬಂದರೆ ನನಗೆ ಹೇಗಾಗಬೇಡ ಎಂದನು. ಆಗ ಪೂರ್ವಿ, ಸಾರಿ ಕರ್ಣ, ನಿನ್ನ ಕಳೆದುಕೊಂಡು ಬಿಡುತ್ತೇನೆ ಎಂಬ ಭಯವಾಗಿ ಅಲ್ಲಿ ನಿಲ್ಲಲು ಮನಸ್ಸಾಗದೆ ಹಾಗೆ ಬಂದು ಬಿಟ್ಟೆ ಎಂದಳು. ಆಗ ಕರ್ಣ ಅವಳ ಹಣೆಗೆ ಒಂದು ಮುತ್ತು ನೀಡಲು ಹೋದನು. ಹಣೆ ಕೆಂಡದಂತೆ ಸುಡುತ್ತಿತ್ತು. ಪೂರ್ವಿ, ನಿನಗೆ ಜ್ವರ ಬಂದಿದೆ ಕಣೆ, ಎಲ್ಲ ನನ್ನಿಂದ ಆದಿದ್ದು ಎಂದು ಅಳಲು ಶುರು ಮಾಡಿದಾಗ ಪೂರ್ವಿಯೇ ಸಮಾಧಾನ ಮಾಡಿದಳು. ನಡೆಯಲು ಕೂಡ ಸಾಧ್ಯವಿರದ ಸ್ಥಿತಿಯಲ್ಲಿದ್ದ ಪೂರ್ವಿಯನ್ನು ಎತ್ತಿಕೊಂಡು ಕಾರ್ನಲ್ಲಿ ಕೂರಿಸಿಕೊಂಡು ಆಸ್ಪತ್ರೆಗೆ ಕರೆದುಕೊಂಡು ಹೋದನು. ಅವಳಿಗೆ ಆಸ್ಪತ್ರೆಗೆ ತೋರಿಸಿ ಮಾತ್ರೆಗಳನ್ನು ತೆಗೆದುಕೊಂಡು ಮತ್ತೆ ಮನೆಗೆ ಕರೆದುಕೊಂಡು ಬಂದನು. ಆಗ ಸಾವಿತ್ರಮ್ಮ ಕೂಡ ಬಂದಿದ್ದರು.
ಪೂರ್ವಿಯನ್ನು ಕರ್ಣನ ಜೊತೆಯಲ್ಲಿ ನೋಡಿ ಖುಷಿಯಾದರು. ನೋಡಪ್ಪ, ನಾನು ಎಷ್ಟು ಹೇಳಿದರೂ ಕೇಳಲಿಲ್ಲ, ಇವಾಗ ಸಮಾಧಾನ ಆಯಿತು ನಿನ್ನ ಜೊತೆ ಆಸ್ಪತ್ರೆಗೆ ಹೋಗಿ ಬಂದಿದ್ದಕ್ಕೆ ಎಂದರು. ಹಾಗೆ ಅಜ್ಜಿ, ಇವಳು ಊಟ ಮಾಡುವುದು ಕಡಿಮೆ, ಚಿಂತೆ ಮಾಡುವುದು ಹೆಚ್ಚು, ಅದಕ್ಕೆ ಹೀಗೆ ಆಗುತ್ತದೆ ಎಂದನು. ಸರಿ ಅಜ್ಜಿ, ಇವಳು ರೆಸ್ಟ್ ಮಾಡಲಿ, ನಾನು ಆಫೀಸ್ಗೆ ಹೋಗುತ್ತೇನೆ ಎಂದು ಹೊರಟನು. ಪೂರ್ವಿ ಕರ್ಣ ತನ್ನಿಂದ ದೂರ ಹೋಗುವುದಿಲ್ಲ ಎಂಬ ಖುಷಿಯಲ್ಲಿ ನಿದ್ರೆಗೆ ಜಾರಿದಳು. ಕರ್ಣ ಸಾಯಂಕಾಲ ಆಫೀಸ್ನಿಂದ ಮನೆಗೆ ಹೋದಾಗ ಯಾಕೋ ಮನೆಯ ವಾತಾವರಣದಲ್ಲಿ ಬದಲಾವಣೆ ಕಾಣಿಸಿತು. ಸುಮಂಗಳ ಮತ್ತು ವೀರೇಂದ್ರರವರು ಚಿಂತೆಯಿಂದ ಸೋಫಾ ಮೇಲೆ ಏನು ಮಾತನಾಡುತ್ತಾ ಕುಳಿತರು. ಕನಸು ಅಳುತ್ತಿದ್ದವಳು ಅಣ್ಣನನ್ನು ನೋಡಿ ಕಣ್ಣೀರನ್ನು ಒರೆಸಿಕೊಂಡು ತನ್ನ ರೂಮ್ಗೆ ಹೊರಟಳು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.